ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಕರೆದಿರುವಂಥ ಅನೇಕ ಹುದ್ದೆಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದರಲ್ಲೂ ಕೂಡ ಇದಕ್ಕೆ ಯಾವುದೇ ಪರೀಕ್ಷೆ ಇರಲ್ಲ, ನೇರ ನೇಮಕಾತಿ ಹುದ್ದೆ ಆಗಿರುತ್ತೆ. ಅಂದರೆ ಯಾವುದೇ ಪರೀಕ್ಷೆ ಇಲ್ಲದೆ ಮೆರಿಟ್ ಆಧಾರದ ಮೇಲೆ ಸೆಲೆಕ್ಷನ್ ಇರುತ್ತೆ. ಇದು ಹಬ್ಬಬ್ಬ ಅಂದರೆ 15 ವರ್ಷದಿಂದ ಹಿಡಿದು 23 ವರ್ಷದ ಒಳಗಿನವರು ಹಾಕ್ಬೋದು. ಮತ್ತು 23 ವರ್ಷ ಮೇಲ್ಪಟ್ಟವ್ರಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಅದು ಕಾಸ್ಟ್ ವೈಸ್ ಕೂಡ ನೀಡಿದ್ದಾರೆ. ಪುರುಷರು ಮತ್ತು ಮಹಿಳೆಯರು ಅರ್ಜಿಗಳನ್ನು ಸಲ್ಲಿಸಬಹುದು. ಎಷ್ಟು ಜನಕ್ಕೆ ಇದು ಪರ್ಮನೆಂಟ್ ಜಾಬ್ ಹೌದೋ ಅಲ್ಲೋ, ಮತ್ತು ಪರ್ಮನೆಂಟ್ ಜಾಬ್ ಅಥವಾ ಟೆಂಡರ್ ಬೇಸ್ ಮೇಲೆ 5 ವರ್ಷ 10 ವರ್ಷ ಅಷ್ಟೇ ಕರೆದಿದ್ದಾರೋ ಏನೋ ಎತ್ತ ಅಂತ ಪ್ರತಿಯೊಂದನ್ನು ನೀವು ಕೇಳ್ಬೋದು. ಇದಕ್ಕೆಲ್ಲ ಆನ್ಸರ್ ಈ ವಿಡಿಯೋದಲ್ಲಿದೆ. ಅದಕ್ಕೆ ನೀವು ಫಸ್ಟ್ ಆಫ್ ಆಲ್ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ನೆಕ್ಸ್ಟ್ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆ ರೀತಿ ಏನಾದ್ರು ಅಪ್ಲಿಕೇಶನ್ ಹಾಕಬೇಕಂತ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ ಅಪ್ಲಿಕೇಶನ್ದು, ಡೈರೆಕ್ಟ್ ಕ್ಲಿಕ್ ಮಾಡಿ ಅಪ್ಲಿಕೇಶನ್ಗಳನ್ನು ನೀವು ಹಾಕೊಳ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಟೋಟಲ್ ಎಷ್ಟು ಹುದ್ದೆಗಳಿದೆ, ಮತ್ತು ನಿಮಗೆ ಸಂಬಳ ಏನು, ಅದೇ ವಿದ್ಯಾರ್ಹತೆ, ಆಮೇಲೆ ಯಾವ ರೀತಿ ಸೆಲೆಕ್ಷನ್ ಇರುತ್ತೆ, ಮತ್ತು ಅರ್ಜಿ ಪ್ರಾರಂಭ ಆಲ್ರೆಡಿ ಆಗಿದೆ, ಅದರ ಕೊನೆಯ ದಿನಾಂಕ, ಆಮೇಲೆ ಅರ್ಜಿ ಶುಲ್ಕ, ಪ್ರತಿಯೊಂದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಇದು ಪರ್ಮನೆಂಟ್ ಜಾಬು ಅಥವಾ ಗುತ್ತಿಗೆ ಆಧಾರದ ಮೇಲೆ, ಇದನ್ನು ಕೂಡ ನಾವು ಮೇನ್ ತಿಳ್ಕೊಳ್ಬೇಕಾಗಿರುತ್ತೆ. ಈ ಜಾಬ್ ಏನಿದೆ ಅಲ್ಲ, ಎಷ್ಟೋ ಜನಕ್ಕೆ ತುಂಬ ಅಂದರೆ ತುಂಬ ಈಸಿ ಮಾಡಿಕೊಟ್ಟಿದೆ ಸೊ ಲೈಫ್ನ. ಅದಕ್ಕೋಸ್ಕರ ಇದ್ರಲ್ಲಿ ನಾನು ಏನು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ಇನ್ನೊಂದು ರಿಕ್ವೆಸ್ಟ್ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಸ್ಟೂಡೆಂಟ್ಗಳಿಗೆ ಜಾಬ್ ಇಲ್ಲದೆ ಎಜುಕೇಷನ್ ಎಲ್ಲ ಆಗಿರುತ್ತೆ, ಅಂಥವ್ರಿಗೆ ಮೇನ್ ಇದನ್ನು ಶೇರ್ ಮಾಡಿ, ಅವ್ರಿಗೆ ತುಂಬ ಯೂಸ್ಫುಲ್ ಆಗ್ಬೋದು. ಎಷ್ಟೋ ಜನಕ್ಕೆ ಇದು ಯೂಸ್ಫುಲ್ ಆಗಿದೆ. ಸೊ ಇವಾಗಲೂ ಕೂಡ ಇದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ಹೇಳ್ತಾ, ಜಾಸ್ತಿ ತಡ ಮಾಡೋದು ಬೇಡ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಇಲಾಖೆ ಹೆಸರು ಸೆಂಟ್ರಲ್ ರೈಲ್ವೆ ಇಲಾಖೆ. ಒಟ್ಟು ಹುದ್ದೆಗಳು 2424 ಹುದ್ದೆಗಳು. ಹುದ್ದೆಗಳ ಹೆಸರು ಅಪ್ರೆಂಟಿಸ್. ಸೊ ಅಪ್ರೆಂಟಿಸ್ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾನು ಇದನ್ನೇ ಮೇನ್ ನಿಮ್ಗೆ ಹೇಳಬೇಕಾಗಿರೋದು. ಅಪ್ರೆಂಟಿಸ್ ಹುದ್ದೆಗಳು ಅಂದರೆ ಇವಾಗ ರೈಲ್ವೆ ಇಲಾಖೆಯಲ್ಲಿ ಎಷ್ಟೋ ಟೆಂಡರ್ ಬೇಸ್ ಮೇಲೆ ಜಾಬ್ಗಳನ್ನ ಕರೀತಾರೆ. ಅಂದರೆ 5 ವರ್ಷಕ್ಕೆ, 2 ವರ್ಷಕ್ಕೆ, 3 ವರ್ಷಕ್ಕೆ ಈ ರೀತಿ. ಸೊ ಅದಕ್ಕೆ ನಾವು ಅಪ್ರೆಂಟಿಸ್ ಹುದ್ದೆಗಳಂತೀವಿ. ಸೊ ಇವಾಗ ನಾನು ಹೇಳ್ತಿದ್ದೆ ಅಲ್ಲ, ಪರ್ಮನೆಂಟ್ ಜಾಬ್ ಅಥವಾ ಟೆಂಡರ್ ಬೇಸ್ ಜಾಬು ಅಂತ. ಸೊ ಇದು ಅಪ್ರೆಂಟಿಸ್ಗಳಿಗೆ ಕರೆದಿರೋ ಟೆಂಡರ್ ಬೇಸ್ ಜಾಬ್ ಆಗಿರುತ್ತೆ. ಅಪ್ರೆಂಟಿಸ್ ಅಂದ್ರೇ ಟೆಂಡರ್ ಬೇಸ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಸಿಗುವಂಥ ಮೇನ್ ಬೆನಿಫಿಟ್ ಏನಂತ ಅಂದರೆ, ಸೊ ಇದಕ್ಕೆ ಯಾವುದೇ ಎಕ್ಸಾಮ್ ಇರಲ್ಲ, ನೀವು ಡೈರೆಕ್ಟ್ ಸೆಲೆಕ್ಷನ್ ಆಗ್ತೀರಾ ಪರ್ಸೆಂಟೇಜ್ ಮೇಲೆ. ಆಮೇಲೆ ಇನ್ನೊಂದು ಏನಂತ ಅಂದರೆ, ನಿಮಗೆ ಇದು ಟ್ರೈನಿಂಗ್ ಟೈಮ್ನಲ್ಲಿ ಅಪ್ರೆಂಟಿಸ್ ಅಂದರೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಆ ಟೈಮ್ನಲ್ಲಿ ನಿಮಗೆ ಸ್ಯಾಲ್ರಿ ಕೂಡ ಇರುತ್ತೆ. ಸೊ ಸ್ಯಾಲ್ರಿನೂ ತೊಗೊಳ್ಬೋದು. ಆಮೇಲೆ ನಿಮಗೆ ಟೋಟಲ್ ಅದು ಸರ್ವಿಸ್ ಮುಗಿದ ಮೇಲೆ ನಿಮ್ಗೊಂದು ಸರ್ಟಿಫಿಕೇಟ್ನ ಕೊಡ್ತಾರೆ, ಅಪ್ರೆಂಟಿಸ್ ಸರ್ಟಿಫಿಕೇಟ್ ರೈಲ್ವೆ ಜಾಬ್ ಇಲಾಖೆಯಲ್ಲಿ ಬಂದಿರೋದು. ಸೊ ಆ ಸರ್ಟಿಫಿಕೇಟಿಂದ ಮೇನ್ ಯೂಸ್ಫುಲ್ ಏನಂತ ಅಂದರೆ, ನೀವು ಪರ್ಮನೆಂಟ್ ಜಾಬ್, ಈಗ ರೈಲ್ವೆಗೆ ಪರ್ಮನೆಂಟ್ ಜಾಬಿಗೆ ಏನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತೀರಲ್ವ, ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆ ಜಾಬ್ಗೆ ಪರ್ಮನೆಂಟು, ಸೊ ಅದಕ್ಕೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಎಕ್ಸಾಂಪಲ್ ಅಂತ ಅಂದರೆ, ಇವಾಗ SC, ST, OBCದವ್ರಿಗೆ ನೋಡಿದ್ರೆ ಆಲ್ಮೋಸ್ಟ್ SC ಅವ್ರಿಗೆ ಯಾವ ರೀತಿ ಜಾಸ್ತಿ ಕನ್ಸೆಷನ್ ಇರುತ್ತೋ ಅದೇ ರೀತಿ ಸರ್ಟಿಫಿಕೇಟ್ ಇದ್ದರೆ ನೀವು ಪರ್ಮನೆಂಟ್ ಜಾಬಿಗೆ ಏನಾದರೂ ರೈಲ್ವೆ ಜಾಬಿಗೆ ಹಾಕಿದ್ರೆ ಫಸ್ಟ್ ನಿಮಗೆ ಸೆಲೆಕ್ಷನ್ ಇರುತ್ತೆ ಫ್ರೆಂಡ್ಸು. ಅದಕ್ಕೆ ಇದು ಸರ್ಟಿಫಿಕೇಟ್ ಬೇಕಾಗಿರುತ್ತೆ ನಿಮಗೆ. ಮೇನ್ ಇಂಪಾರ್ಟೆಂಟ್ ಕೊಡ್ತಾರೆ ಈ ಸರ್ಟಿಫಿಕೇಟ್ ಇದ್ದರೆ. ಎಷ್ಟೋ ಜನ ನೀವು ಎಜುಕೇಷನ್ನ ಮುಗಿಸ್ಕೊಂಡು ಮನೇಲಿರ್ತೀರ, ಅಂಥವ್ರಿಗೆ ಇದು ನೀವು ಅಪ್ರೆಂಟಿಸ್ ಈ ರೈಲ್ವೆ ಇಲಾಖೆಗೆ ಏನಾದ್ರು ಜಾಯ್ನ್ ಆದರೆ ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಯಾರು ಈ ಜಾಬಿಗೆ ಹೋಗ್ಬೇಕಂತ ಇದ್ದೀರಾ ಅಪ್ರೆಂಟಿಸ್ ಜಾಬಿಗೆ ರೈಲ್ವೆ ಇಲಾಖೆಯಲ್ಲಿ, ಇದು ಹೋಗಿ ನೀವು ಟ್ರೈನಿಂಗ್ನ ತೊಗೊಂಡು ಟ್ರೈನಿಂಗ್ ಟೈಮಲ್ಲಿ ಸ್ಯಾಲ್ರಿನೂ ತೊಗೊಂಡು ಅದು ಒಂದು 5 ವರ್ಷ 3 ವರ್ಷ ಈ ಥರ ಇರ್ತದೆ. ಅದು ಮುಗಿದ ಮೇಲೆ ನೀವು ಸರ್ಟಿಫಿಕೇಟ್ನ ತೊಗೊಂಡು ಬರ್ಬೋದು ಫ್ರೆಂಡ್ಸ್. ಸರ್ಟಿಫಿಕೇಟಿಂದ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ, ತುಂಬ ಬೆನಿಫಿಟ್ ಇದೆ. ಸೊ ನಿಮಗೆ ತುಂಬ ಕನ್ಸೆಷನ್ನು ಕೂಡ ಸಿಗುತ್ತೆ ಎಕ್ಸಾಮ್ ಟೈಮ್ನಲ್ಲಿ. ನಿಮಗೆ ಎಕ್ಸಾಮಲ್ಲಿ ಸ್ವಲ್ಪ ಜಸ್ಟ್ ಕಟ್ ಆಫ್ ಮಾರ್ಕ್ಸಲ್ಲೂ ಕೂಡ ಸೆಲೆಕ್ಟ್ ಆಗ್ಬೋದು ಈ ಸರ್ಟಿಫಿಕೇಟ್ ಇದ್ದರೆ ಅಂತ ಹೇಳ್ತಾ, ಮತ್ತು ನೆಕ್ಸ್ಟು ಇದ್ರ ಬಗ್ಗೆ ಎಲ್ಲನೂ ಹೇಳ್ತಾ ಹೋಗ್ತೀನಿ, ಈ ಹುದ್ದೆ ವಿವರ. ಓಕೆ, ನೆಕ್ಸ್ಟ್ ಏನಂತ ಅಂದರೆ ಫ್ರೆಂಡ್ಸ್, ಹುದ್ದೆಗಳ ವಿವರ. ಇದರಲ್ಲಿ ಕರೆದಿರುವಂತಹ ಹುದ್ದೆಗಳ ವಿವರ ನೋಡೋಣ. Fitter, electronic mechanical, plumber, diesel mechanic, painter, mechanic refrigerator ಮತ್ತು ಏರ್ ಕಂಡೀಷ್ನಿಂಗ್, ವೆಲ್ಡರು, ಎಲೆಕ್ಟ್ರಾನಿಕ್ಕು, ಆಮೇಲೆ MLT, turner. ಇದೇ ರೀತಿ ನೀವೆಲ್ಲನೂ ನೋಡ್ಕೊಳ್ಬೋದು. ಆಮೇಲೆ ವಯೋಮಿತಿ ವಿಚಾರಕ್ಕೆ ಹೋದರೆ ವಯಸ್ಸಿನ ಮಿತಿ ನೋಡೋದಿದ್ರೆ ಕನಿಷ್ಠ 15 ವರ್ಷ ಆಗಿರಬೇಕು. ಆಮೇಲೆ ಗರಿಷ್ಠ 24 ವರ್ಷ ಮೀರಿರಬಾರ್ದು, ಅಂದರೆ 15ರಿಂದ 24 ವರ್ಷದೊಳಗಿರಬೇಕು. ಸೊ 24 ವರ್ಷ ಮೇಲ್ಪಟ್ಟವ್ರಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ, OBC ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಅರ್ಜಿ ಶುಲ್ಕ ನೋಡ್ತಾ ಬಂದರೆ SC ST PWD ಅವರಿಗೆ ಯಾವುದೇ ಇಲ್ಲ, ಹೆಣ್ಮಕ್ಳಿಗೂ ಕೂಡ. ಆಮೇಲೆ ಉಳಿದವ್ರಿಗೆಲ್ಲ 100 ರುಪೀಸ್ ಇದೆ. ಆಮೇಲೆ ಶೈಕ್ಷಣಿಕ ಅರ್ಹತೆ ಆಲ್ರೆಡಿ ಹೇಳಿದ್ದೀನಿ, 10th ಮತ್ತು 10th plus ITI ಆದವರು ಇದಕ್ಕೆ ಅರ್ಜಿಗಳನ್ನು ಹಾಕ್ಬೋದು. 10 ಮತ್ತು ITI complete ಆಗಿದ್ದವರು ಕೂಡ ಈ ಅರ್ಜಿಗಳನ್ನು ಹಾಕ್ಬೋದು ಫ್ರೆಂಡ್ಸ್. ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ, 10+ ITI. ಆಮೇಲೆ ನೆಕ್ಸ್ಟ್ ನಾವು ಆಯ್ಕೆ ವಿಧಾನವನ್ನು ನೋಡ್ತಾ ಹೋದರೆ ಆಯ್ಕೆ ವಿಧಾನದಲ್ಲಿ ಮೆರಿಟ್ ಆಧಾರದ ಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ, ಪರ್ಸೆಂಟೇಜ್ ಮೇಲೆ. ಆಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ನಿಮಗೆ ಸೆಲೆಕ್ಷನ್ ಮಾಡ್ಕೊಳ್ಳೋದಿರುತ್ತೆ. ಅರ್ಜಿ ದಿನಾಂಕ ನೋಡಿದ್ರೆ ಆಲ್ರೆಡಿ ಅರ್ಜಿ ಸ್ಟಾರ್ಟ್ ಆಗಿದೆ 16ನೇ ತಾರೀಕಿಗೆ ಜುಲೈಗೆ. ಕೊನೆಯ ದಿನಾಂಕ ನೋಡ್ತಾ ಬಂದರೆ 15 ಆಗಸ್ಟ್, ಅಂದರೆ ಆಗಸ್ಟ್ 15 ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟರೊಳಗೆ ಯಾರು ಅರ್ಜಿಗಳನ್ನು ಸಲ್ಲಿಸಬೇಕಂತ ಇದ್ದೀರಾ ಇವಾಗಲೇ ಅರ್ಜಿಗಳನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸುವ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆ ಲಿಂಕ್ ಓಪನ್ ಆಗುತ್ತೆ, ಅದರಲ್ಲಿ ನೀವೆಲ್ಲನೂ ಫಿಲಪ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಇದು ಒಳ್ಳೆ ಆಪರ್ಚುನಿಟಿ. ಯಾರು ಮನೇಲಿ ಇದ್ದೀರಾ ಅಂದರೆ ಎಲ್ಲ ವಿದ್ಯಾರ್ಹತೆ ಮುಗಿಸ್ಕೊಂಡು ITI ಎಲ್ಲ ಮುಗಿಸ್ಕೊಂಡು ಮನೇಲಿದ್ದೀರಾ ಅವರು ಈ ಹುದ್ದೆಗಳನ್ನ ನೀವು ಹಾಕ್ಬೋದು. ತುಂಬ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ, ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದ್ರ ಬಗ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಗೌರ್ಮೆಂಟ್ ಜಾಬಿಂದು, ಪ್ರೈವೇಟ್ ಜಾಬಿಂದು, scholarship ಇಂದು ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.